ಕೆರೂರಲ್ಲಿ ರೈತ ಸಂಘದ ನೂತನ ಕಚೇರಿ ಉದ್ಘಾಟನೆ.
ಈ ಕೆರೂರು ಭಾಗದಲ್ಲಿ ನಮಗ ನಿರಂತರವಾಗಿ ನಮ್ಮ ಕಾಕಾರ, ನನ್ನ ಪಾಲಿಗೆ ದ್ರೋಣಾಚಾರ್ಯರೇ ಸರಿ ಅವರು, ಗೋನಾಳ ಕಾಕಾರು.
ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಕೆರೂರ ಪಟ್ಟಣದ ಬಸ್ ನಿಲ್ದಾಣ ಬಳಿ ನಿರ್ಮಿಸಿದ ಕರ್ನಾಟಕ ರಾಜ್ಯ ರೈತ ಸಂಘ ಕೆರೂರ ಘಟಕದ ನೂತನ ರೈತ ಸಂಘದ ಕಚೇರಿ ಶನಿವಾರ ಉದ್ಘಾಟನೆಯಾಗಿದೆ.
ಯಾಕಂತಂದ್ರ ನಿರಂತರವಾಗಿ ಇಲ್ಲಿ ನಡೆಯುವ
ನೂತನ ಕಚೇರಿಯನ್ನು ಗಣ್ಯರು ಉದ್ಘಾಟಿಸಿದ್ದಾರೆ. ವಿಜಯಪುರ್, ಬೆಳಗಾವ್, ಬಾಗಲಕೋಟೆ ಜಿಲ್ಲೆಗಳ ರೈತ ಸಂಘಟನೆಗಳ ಪದಾಧಿಕಾರಿಗಳು ಮತ್ತು ರೈತ ಸಂಘದ ಮಹಿಳೆಯರು ಭಾಗಿಯಾಗಿದ್ದರು.
ಹಾಕುನಂತ ಹೇಳಿ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ.
ರೈತ ಮುಖಂಡರು ಮಾತನಾಡಿ, ರೈತರ ಸಮಸ್ಯೆಗಳ ಬಗ್ಗೆ ಕಿಂಚಿತ್ತೂ ಕಾಳಜಿ ವಹಿಸದ ಕೇಂದ್ರ ಮತ್ತು ರಾಜ್ಯ ಸರಕಾರಗಳ ವಿರುದ್ಧ ಸಂಘಟಿತ ಹೋರಾಟ ಮಾಡುವುದು ಅನಿವಾರ್ಯವಾಗಿದೆ.
ಸಾಕು, ಇನ್ನು ಮಾತಾಡೋದ್ರ ಪ್ರಾಸ್ತಾವಿಕವಾಗಿ ನನಗೆ ನಾಲ್ಕು ಮಾತು ಮಾತಾಡ್ಲಿಕ್ಕೆ ಅವಕಾಶವಾಗಿ ಕೊಟ್ಟಂತ ವೇದಿಕೆ ಮೇಲಿಂದ ಎಲ್ಲ ಸರ್ಕಾರದ ಜನಪ್ರತಿನಿಧಿಗಳು
ಸರಕಾರಗಳು ರೈತರನ್ನು ಲಘುವಾಗಿ ಪರಿಗಣಿಸಿದ್ದರಿಂದಲೇ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದರೂ ಕೂಡ ಅನ್ನದಾತನ ಬದುಕು ಇಂದಿಗೂ ಹಸನಾಗಿಲ್ಲ.
ನಾವು ಜವಾಬ್ದಾರಿ ಕೊಟ್ಟಿರ್ತೇವಲ್ಲ, ಆ ಸರಿಯಾಗಿ ಜವಾಬ್ದಾರಿ ನೆರವೇರಿಸಲಾರ್ಕ ಈ ರೈತ ಸಂಘ ಹುಟ್ಟೈತಿ.
ಆದರೂ ಕೂಡ ರೈತ ಹೋರಾಟಗಾರರು ಎದೆಗುಂದದೆ ಹೋರಾಟವನ್ನು ಮಾಡುತ್ತಾ ಬಂದಿರುವುದರಿಂದಲೇ ರೈತ ಚಳುವಳಿ ಇನ್ನೂ ಕೂಡ ಜೀವಂತವಾಗಿದೆ ಎಂದಿದ್ದಾರೆ.
ಅದು 39 ವರ್ಷ ಆದ್ರೂ ಇನ್ನೂ ಆದ್ರೂ ಅವರಿಗೆ ಬುದ್ಧಿ ಬರುವಲ್ಲ.
ಪಟ್ಟಣದ ಗಣ್ಯರಾದ ಎನ್.ಬಿ ಬನ್ನೂರ್, ಚೆನ್ನಮಲ್ಲಪ್ಪ ಘಟ್ಟದ್, ರೈತ ಮುಖಂಡರಾದ ಬಸವರಾಜ್ ಗೋನಾಳ, ಮುತ್ತಪ್ಪ ಕೋಮಾರ್, ಯಲ್ಲಪ್ಪ ಹೆಗಡೆ, ಈರಪ್ಪ ಹಂಚಿನಾಳ, ಡೋಂಗ್ರಿಸಾಬ್ ನದಾಫ್, ಗೋವಿಂದಪ್ಪ ಬೆಳಗಂಟಿ, ಹುಸೇನಸಾಬ್ ಮಾಲ್ದಾರ್, ರಾಮಚಂದ್ರ ಮೈಲಾರಿ, ರಾಜೇಸಾಬ ರಾಘಾಪುರ್, ಗುಂಡುಮಾ ವಾಲಿಕಾರ್, ಲಿಂಗವ್ವ ನಾಯ್ಕರ್, ನೀಲವ್ವ ನಾಯ್ಕರ್ ಮತ್ತಿತರ ರೈತರು ಉಪಸ್ಥಿತರಿದ್ದರು.
ಹಾಕುನಂತ ಹೇಳಿ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಸಾಕು, ಮಾತಾಡೋದ್ರ ಪ್ರಾಸ್ತಾವಿಕವಾಗಿ ನನಗೆ ನಾಲ್ಕು ಮಾತು ಮಾತಾಡ್ಲಿಕ್ಕೆ ಅವಕಾಶವಾಗಿ ಕೊಟ್ಟಂತ ವೇದಿಕೆ ಮೇಲಿಂದ ಎಲ್ಲ ಕರ್ನಾಟಕ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇನ್ನು ಮಾತಾಡೋದ್ರ ನಮ್ಮ ಮುಖ್ಯ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕೆರೂರು ಪಟ್ಟಣದಲ್ಲಿ ರೈತ ಸಂಘದ ಕಾರ್ಯಾಲಯ ಉದ್ಘಾಟನಾ ಸಮಾರಂಭದ ಕೆರೂರಲ್ಲಿ ಎಲ್ಲ ತವಲೆ ನೋಡ್ತಿದ್ದೀವಿ. ಕೆರೂರಲ್ಲಿ ರೈತ ಸಂಘದ ಸಂಘಟನೆ ಇದ್ದಿದ್ದಿಲ್ಲ. ಇಲ್ಲಿ ಒಂದು ಆಫೀಸ್ ಓಪನ್ ಮಾಡಿ ಅಧಿಕೃತವಾಗಿ ಎಲ್ಲರನ್ನು ಕರೆಸಿ ಹೋರಾಟಕ್ಕೆ ಕರೆ ಕೊಟ್ಟವರದು ಮತ್ತು ಈ ಸಂಘಟನೆ ಮಾಡಿದವರು ಮೊದಲು ಶ್ರೀ ಬಸವರಾಜ್ ಎಸ್ ಗೋನಾಳ್ ಅವರಿಗೆ ನಾವೆಲ್ಲರೂ ಧನ್ಯವಾದಗಳನ್ನ ಅರ್ಪಿಸೋಣ. ಹೋರಾಟ ಮನೋಭಾವನೆ ಇರಲಿಲ್ಲ ಅಂದ್ರೆ ಫಲನ ಸಿಗುವುದಿಲ್ಲ ಇಲ್ಲಿ. ಪ್ರಜಾಪ್ರಭುತ್ವ ಅಂದ್ರೆ ಹೋರಾಟ. ಆದ್ದರಿಂದ ಇಲ್ಲಿ ನನ್ನ ಕರೆಸಿ ಕಬ್ಬಿನ ಬೆಳೆಗಾರರ ಬಗ್ಗೆ ನಾನು ಸುಮಾರು ಒಂದು ತಿಂಗಳಿಂದ ನಿರಂತರವಾಗಿ ನಾನು ಟಿವಿಯಲ್ಲಿ ನೋಡ್ತಾ ಇದ್ದೆ. ರೈತರ ಬಗ್ಗೆ ಮೀನಾಮೇಷ ಮಾಡೋದು ಸುದೀರ್ಘವಾಗಿ 10ರಿಂದ 15 ದಿವಸಗಳ ಕಾಲ ಮಾಡಿದ ಮೇಲೆ ಆವಾಗ ಸರ್ಕಾರದವರು ಕರೀತಾರೆ, ನಿಮಗೆ ಇನ್ವೈಟ್ ಮಾಡ್ತಾರೆ. 50 ರೂಪಾಯಿ ನೀವು ಕೊಡೋದು, 50 ರೂಪಾಯಿ ನಾವು ಕೊಡೋದು. ಯಾಕೆ ಸರ್ಕಾರ 100 ರೂಪಾಯಿ ಕೊಟ್ಟರೆ ಏನಾಗ್ತತಿ? 1200, 1400 ರೂಪಾಯಿ, 1400 ಕೋಟಿ ರೂಪಾಯಿ ಬರುತ್ತೆ ಅಷ್ಟೇ.
ಎಷ್ಟೋ ಸಾವಿರ ಕೋಟಿಗಳನ್ನ ನೀವು ಯೋಜನೆಗಳನ್ನ, ಬೇರೆ ಬೇರೆ ಯೋಜನೆಗಳನ್ನ ಹಾಕಿ ದುಡ್ಡು ತಿಂದು ತೇಗಿ ಬಿಡ್ತೀರಿ. ಅದು ನನಗೆ ಬಹಳ ಸೋಜಿಗದ ಸಂಗತಿ. ಇದು ಸರ್ಕಾರ ಆ ರೀತಿ ಆಗಬೇಕು, ಆಗಬಾರ್ದು. ಮತ್ತು ಅಷ್ಟೇ ಗೋಂಜಾಳದ್ದು ಈಗ ಮೊನ್ನೆ ಮೊನ್ನೆ ಆಗಿದ್ದು ಸಾಕಷ್ಟು ಗೋಂಜಾಳ ಈ ಇಳುವರಿ ಬಂದೈತಿ. ಅದನ್ನು ಬೆಂಬಲ ಬೆಲೆ ಡಿಕ್ಲೇರ್ ಮಾಡ್ಲಿಕ್ಕೆ ಅದಕ್ಕೂ ಒಂದು 8 ದಿವಸ ಹೋರಾಟ. ಯಾವುದೇ ರೀತಿಯಿಂದ ಅವ್ರ ವಿಶ್ವಾಸಕ್ಕೆ ತಗೊಳ್ಳಾರ್ದ ಅವ್ರ ಸಮಸ್ಯೆಯನ್ನು ಬಗೆಹರಿಲಿಲ್ಲ ಅಂದ್ರೆ ಅನ್ನ ಹಾಕುವವರೇ ನೀವು. ಅನ್ನದಾತರ ಇರಲಿಲ್ಲ ಅಂದ್ರೆ ನಾವು ಎಲ್ಲಿಗೆ ಹೋಗ್ತೀವೋ, ನಾವು ದೇವರೇ ಗತಿ. ಆದ್ರಿಂದ ಈ ಹೋರಾಟಕ್ಕೆ ನನ್ನ ಬೆಂಬಲ ಸದಾ ಇದೆ. ಯಾವಾಗ ಬೇಕಾದ ಕರೀ, ಸಹಕಾರ ಕೊಡ್ತೀನಿ, ನಾನು ಬಂದು ನಿಲ್ತೀನಿ. ಏನೇ ಸಮಸ್ಯೆ ಬಂದರೂ ನಾನು ಬಗೆಹರಿಸ್ತೀನಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಈ ಕಾರ್ಯಾಲಯವನ್ನು ನೀವು ಇಲ್ಲಿ ಉದ್ಘಾಟನೆ ಮಾಡಿದ್ದಕ್ಕೆ ಮತ್ತು ಇಲ್ಲಿಂದ ಹೋರಾಟ ಪ್ರಾರಂಭ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದ ಅರ್ಪಿಸಿ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ಕಾರದ ಜನಪ್ರತಿನಿಧಿಗಳು ನಾವು ಜವಾಬ್ದಾರಿ ಕೊಟ್ಟಿರ್ತೇವಲ್ಲ, ಆ ಸರಿಯಾಗಿ ಜವಾಬ್ದಾರಿ ನೆರವೇರಿಸಲಾರ್ಕ ಈ ರೈತ ಸಂಘ ಹುಟ್ಟೈತಿ. ಅದು 39 ವರ್ಷ ಆದ್ರೂ ಇನ್ನೂ ಆದ್ರೂ ಅವರಿಗೆ ಬುದ್ಧಿ ಬರುವಲ್ಲ. ಈ ದೇಶದ ರೈತರ ಸಮಸ್ಯೆ ಇರಲಿ, ಮಹಿಳೆಯರ ಸಮಸ್ಯೆ ಇರಲಿ, ಯುವಕರ ಸಮಸ್ಯೆ ಇರಲಿ, ಇವನ್ನೆಲ್ಲ ಇಟ್ಕೊಂಡು ಎಲ್ಲರಿಗೂ ಹೋಗಕ್ಕಾಗಂಗಿಲ್ಲ. ಒಬ್ಬರನ್ನ ಪಾರ್ಲಿಮೆಂಟಿಗೆ ಕಳ್ಸಿದೆವು, ಒಬ್ಬರನ್ನ ವಿಧಾನಸೌಧಕ್ಕೆ ಕಳ್ಸಿದೆವು. ನಮ್ಮ ಸಮಸ್ಯೆಗಳು ಅಲ್ಲಿ ಡಿಸ್ಕಸ್ ಮಾಡ್ರಪ್ಪ, ನಮ್ಮ ಸಮಸ್ಯೆ ಬಗೆಹರಿಸ್ರಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡ್ ಅವ್ರು ಏನ್ ತಿಳಿದ್ಬಿಟ್ಟಾರಂದ್ರ ಈ ಸಮಸ್ಯೆಗೆ ನಮಗ ಏನೋ ಸಂಬಂಧ ಇಲ್ಲ. ಎಷ್ಟು ಸಮಸ್ಯೆಗಳು, ಹಲವಾರು ಸಮಸ್ಯೆಗಳು, ಬಹಳ ಅದಾವ ಸಮಸ್ಯೆ. ಅವು ಚಂಚನ ಮಾತಾಡಿದ್ರೆ ಬಗೆಹರಿಲಾರಂತ ಸಮಸ್ಯೆ. ಆ ಸಮಸ್ಯೆ ಯಾರಿಗೆ ಬಂದತ್ತೆ ಅಂದ್ರ ಹಳ್ಳಿ ಒಳಗಿರ್ತಕ್ಕಂಥವ್ರಿಗೆ ಬಂದವ. ಇವತ್ತು ಆಫೀಸರು ಅವ್ರಿಗೆ ಸಾಕಷ್ಟು ಪೇಮೆಂಟ್ ಐತಿ. ಆ ಪೇಮೆಂಟ್ದಾಗ ಅವ್ರ ಹೆಂಡ್ರ ಮಕ್ಕಳು ಬದುಕ್ತಾರ. ಆ ಪೇಮೆಂಟ್ ಪ್ರಕಾರ ಕೆಲಸ ಮಾಡಕ್ ರೆಡಿ ಅದಾರ. ಆದ್ರ ಅವ್ರನ್ನ ಹಾದಿ ದಿಪ್ ತಪ್ಪಿಸುವಂತವ್ರು ಯಾರಂದ್ರ ರಾಜಕಾರಣಿಗಳು. ಯಾಕಂದ್ರೆ ಅವ್ರಿಗೆ ದುಡ್ಡು ಬೇಕಲ್ಲ. ಬ್ಯಾರೆ ಪಗಾರ ಬಿಟ್ಟು ಹೆಚ್ಚಿಗೆ ರೊಕ್ಕ ತಗೊಳ್ಳುವಂತ ಕೆಲಸ ಯಾರು ಮಾಡಕ್ ಹಚ್ತಾರ? ನಾವ್ ಯಾರು ಮಾಡಕ್ ಹಚ್ಚಿಲ್ಲ. ಈ ರಾಜಕಾರಣಿಗಳು ಹಚ್ತಾರೋ. ಅದಕ್ಕ ಆಫೀಸರ್ಗಳು ಚಲೋ ಅದಾರೋ. ನಮ್ಮ ರೈತ ಸಂಘದವರು ಯಾವ್ದೋ ಒಂದು ಆಫೀಸ್ ಬಂದ್ರ ಅವ್ರ ಕೆಲಸ ತಕ್ಷಣ ಮಾಡಿ ಕೊಡ್ಬೇಕು ಆಫೀಸರ್ಗೆ ಹೋಗಿ. ಈ ರಾಜ್ಯದ ಅಧಿಕಾರಿಗಳಿಗೆ ಹೇಳ್ತೀನಿ ನಾನು, ಒಂದು ಕಿವಿ ಮಾತು ಹೇಳ್ತೇನೆ. ಯಾವುದೇ ಇಲಾಖೆ ಇರ್ಲಿ, ಒಂದು ಕರೆಸಿ ಸೌಜನ್ಯಂತ್ರ ನಮ್ಮ ಶಾಲ್ ಹಾಕೊಂಡ್ ಬಂದಿರತಕ್ಕಂತ ಮಹಿಳೆಯರು ಇರ್ಬೋದು, ರೈತರು ಇರ್ಬೋದು, ಅವ್ರನ್ನ ಗೌರವಯುತವಾಗಿ ಕುರ್ಚದ ಮೇಲೆ ಕುಂಡಿಸಿ ಅವ್ರ ಸಮಸ್ಯೆ ಬಗೆಹರಿಸ್ಬೇಕಂತಕ್ಕಂಥದ್ದು ಈ ಅಧಿಕಾರಿ ಶಾಹಿಗಳಿಗೆ ಹೇಳಕ್ ಇಷ್ಟಪಡ್ತೀನಿ. ನಾವು ಏನ್ ಕೈ ಒಡ್ಡುವಂತ ಕೆಲಸ ಮಾಡಬಾರ್ದು. ನಾವು ನಿಮಗ್ ಕೊಟ್ಟಿರ್ತಕ್ಕಂತ ನಮ್ಮ ಋಣದಾಗದ್ರಿ ನೀವು. ಇವತ್ತು ನೀವು ದಿವಸ ಊಟ ಮಾಡ್ಬೇಕಾದ್ರ ರೈತರು ನೆನೆಸಿ ಊಟ ಮಾಡ್ಬೇಕು.